ಮತ್ತು HF ಇವು ಫಾರಿನ್ ಬ್ರೀಡ್ ಅನಿಮಲ್ಸ್ ಅದ, ಪ್ರಾಣಿಗಳದಾವ ಅವು. ನಮ್ದು ಪುಣ್ಯ ಏನಪ್ಪಾ ಅಂದ್ರೆ ಈ ಬಿಸಿಲಿ, ಕಲಬುರಗಿ ಬಿಸಿಲಿಗೆ, ಈ ಕಲ್ಯಾಣ ಕರ್ನಾಟಕದ ಈ ವಾತಾವರಣಕ್ಕೆ ಅವು ಹೊಂದ್ಕೊಂಡಿಲ್ಲ, ಬಹಳ ಕಡಿಮೆ ಪ್ರಮಾಣ ಅದಾವ. ಆದ್ರೆ ಇಡೀ ದೇಶ ತುಂಬಾ ಎಲ್ಲೆಲ್ಲಿ ತಂಪದ ಅಲ್ಲಿ ಇದ್ರದ್ದು ಹಾವಳಿ ಜಾಸ್ತಿ ಅದ. ಸೊ ಈ HF Jersey ನೋಡ್ಲಕ್ ಆಕಳ ತರನೇ ಕಾಣ್ತಾವ, ಆದ್ರೆ ಅವು ಆಕಳಲ್ಲ. 2006ನೇ ಇಸ್ವಿ ಒಳಗ ನ್ಯೂಜಿಲೆಂಡ್ ದೇಶದ ಒಬ್ಬ ವಿಜ್ಞಾನಿ ಕೀತ್ ವುಡ್ಫರ್ಡ್ ಅಂತ ಹೇಳಿ ಅವರೊಂದು ಬುಕ್ ಬರೀತಾರೆ. ನ್ಯೂಜಿಲೆಂಡ್ ದೇಶದ 98% GDP ಏನದ ಆರ್ಥಿಕತೆ, ಅದು ಹಾಲು ಮತ್ತು ಹಾಲಿನ ಉತ್ಪನ್ನಗಳ ಮೇಲೆ ಅವಲಂಬಿತ. ಆ ಕೀತ್ ವುಡ್ಫರ್ಡ್ ಅವ್ರ ಪುಸ್ತಕದೊಳಗೆ ಏನ್ ಹೇಳ್ತಾರೆ ಅಂದ್ರೆ, ಇಡೀ ವಿಶ್ವದಲ್ಲಿ ಅತಿ ಶ್ರೇಷ್ಠವಾದ ಹಾಲು ಯಾವ್ದಾದ್ರು ಅದ ಅಂದ್ರೆ ಭಾರತ ದೇಶದಲ್ಲಿರುವಂತಹ ದೇಸಿ ಗೋವಿನ ಹಾಲು. ಮತ್ತು ಬಹಳ ಹಾನಿಕಾರಕ ಯಾವ್ದಾದ್ರು ಹಾಲು ಅದ ಅಂದ್ರೆ ಜರ್ಸಿ ಮತ್ತೆ HF ಅಂತ ಹೇಳ್ತಾರೆ. ಸೊ ಅದನ್ನ ವೈಜ್ಞಾನಿಕವಾಗಿ ಅವರು ಯಾವ ರೀತಿ ವಿಂಗಡಣೆ ಮಾಡ್ಯಾರಪ್ಪ ಅಂದ್ರೆ, ಭಾರತ ದೇಶದ ದೇಸಿ ಗೋವಿನ ಹಾಲನ್ನ A2 ಹಾಲು ಅಂತ ಹೇಳಿ ಅವರು ಕರೆದಾರೆ. ಈ ವಿದೇಶಿ ಹಸುಗಳ ಹಾಲು A1 ಅಂತ. ಈ ವಿದೇಶಿ ಹಸು ಯಾವ್ದಪ್ಪ ಅಂತಂದ್ರೆ ಬೆನ್ಮ್ಯಾಗ ಡೊಬ್ಬ ಇರಲ್ಲ, ಹಂಪ್ ಇರಲ್ಲ, ಇಣಿ ಇರಲ್ಲ. ಸಾಮಾನ್ಯವಾಗಿ ಪ್ಯೂರ್ ಫಾರಿನ್ ಬ್ರೀಡ್ HF ಮತ್ತು ಜರ್ಸಿ ಇತ್ತಂದ್ರೆ ಖೋಡ್ನು ಇರಲ್ಲ ಅದಕ್ಕೆ. ಆದ್ರೆ ನಮ್ಮ ಊರೊಳಗ ಬಂದಾಗ ಏನಾಗ್ತದೆ, ಕ್ರಾಸಿಂಗ್ ಆದ್ಮ್ಯಾಗ ಖೋಡ್ ಬರ್ತಾವ, ಮಿಕ್ಸ್ ಆಗ್ಬಿಡ್ತದೆ. ಸೊ ಮಿಕ್ಸ್ ಆಗಿದ್ರೆ ಹಾಲು ನಾವು ಕುಡಿಬಾರ್ದು. ಅಥವಾ ಪ್ಯೂರ್ HF, Holstein Friesian ಅಥವಾ ಜರ್ಸಿ ಈ ಬ್ರೀಡ್ಗಳ ಹಾಲನ್ನು ನಾವು ಸೇವಿಸಬಾರ್ದು. ಆದ್ರೆ ಇವತ್ತು ನಾವು ಪ್ಯಾಕೆಟ್ ಹಾಲು ಕುಡಿತೀವಲ್ಲ, ಮಹಾರಾಷ್ಟ್ರಲಿಂದ ಬರೋದಾಗಿರ್ಬೋದು, ಆಂಧ್ರಲಿಂದ ಬರೋದಾಗಿರ್ಬೋದು, ಇವಂತೂ 90% ಅವೆಲ್ಲ HF Jersey ಅದಾವ. ಕಲಬುರಗಿ ಒಳಗ್ನು ಕಮರ್ಷಿಯಲ್ ಡೈರಿ ಫಾರ್ಮ್ಸ್ ಏನ್ ಮಾಡ್ತಾರೆ ಅವರೆಲ್ಲ ಬಹಳಷ್ಟು ಜನ, ಅನೇಕ ಡೈರಿಗಳು ಇವತ್ತು ಜರ್ಸಿ HF ಅದಾವ ಮತ್ತೆ ಎಮ್ಮೆ ಅದಾವ. ಪ್ಯೂರ್ ದೇಸಿ ಆಕಳ ಹಾಲು ಪರ್ಸೆಂಟೇಜ್ ನಾವೇನ್ ಪ್ಯಾಕೆಟ್ ಹಾಲು ಕುಡಿತೀವಿ ಅದ್ರ ಬಹಳ ಕಡಿಮೆ, 5% ಅಷ್ಟೇ ಇರುವ, 5ರಿಂದ 10% ಮಾತ್ರ ಇರ್ಬೋದು. ಹೀಗಾಗಿ foreign breed animal HF and Jersey ಇದ್ರ ಹಾಲು ಕುಡಿಯೋದ್ರಿಂದ 180 ರೋಗಗಳು ಬರ್ತಾವಂತೇಳಿ ಕೀತ್ ವುಡ್ಫರ್ಡ್ ಸೈಂಟಿಫಿಕಲಿ ಅವರು ಸ್ಟಡಿ ಮಾಡಿ ಪ್ರೂವ್ ಮಾಡಿ. ನಾವೇನು ಮಾಡೋದ್ ಬೇಡ, ಈ ದಿನ ಪ್ಯಾಕೆಟ್ ಹಾಲು ಕುಡಿತಾ ಹೋದೇವು ಅಂದ್ರೆ ಒಂದಾದ್ಮೇಲೆ ಒಂದು ರೋಗಗಳು ಬರ್ತವೆ. ಅದ್ರೊಳಗೆ ಬಹಳ ಭಯಾನಕ ರೋಗ ಯಾವ್ದಪ್ಪ ಅಂತಂದ್ರೆ, ಸಣ್ಣ ವಯಸ್ಸಿಗೆ ಈ ಹೆಣ್ಮಕ್ಳು ಮೆಚೂರ್ ಆಗ್ತಾರೆ. ಈ ಬೆಂಗಳೂರು ಅಂತ ಅಲ್ಲ, ಅವ್ರೇನೊಂದು 6-8 ವರ್ಷ ಮಕ್ಕಳು, 10 ವರ್ಷ ಮಕ್ಕಳು ಅವರು ಮೆಚೂರ್ ಆಗ್ತಾ ಇದ್ದಾರೆ. ಅದ್ ಕಾರಣ ಯಾವ್ದಪ್ಪ ಅಂದ್ರೆ ಈ ಜರ್ಸಿ ಮತ್ತೆ HF ಇನ್ ಹಾಲು. ಅದಕ್ಕೆ ಅದ್ರೊಳಗೆ 78 ಗಂಭೀರ ಕಾಯಿಲೆಗಳು ಬರ್ತಾವ ಅಂತೇಳಿ ಕೀತ್ ವುಡ್ಫರ್ಡ್ ಹೇಳ್ತಾರೆ. ಒಟ್ಟು 180 ರೋಗಗಳು ಬರ್ತಾವ, ಅದ್ರೊಳಗೆ 78 ಗಂಭೀರ ಕಾಯಿಲೆಗಳು. ಇವತ್ತೇನ್ ನಾವು ಬಹಳ ಮೇಜರ್ ಡಿಸೀಸಸ್ ಅಂತ ಹೇಳಂತೀವಿ, ಅವೆಲ್ಲಾನು HF ಮತ್ತು ಜರ್ಸಿ ಹಾಲು ಸೇವಿಸೋದ್ರಿಂದ ಬರ್ತದ. ಅದೇ ಅದ್ರ ವಿರುದ್ಧವಾಗಿ ಬೀಟಾ ಕ್ಯಾಸಿನ್ ಪ್ರೋಟೀನ್ A2 ಅಂತೇಳಿ ದೇಸಿ ಗೋವಿನ ಹಾಲಿನೊಳಗ ಒಂದು ಬಹಳ ಅದ್ಭುತವಾದಂತ ಪ್ರೋಟೀನ್ ಅದ, ಅದ್ರ ಹೆಸರು ಬೀಟಾ ಕ್ಯಾಸಿನ್ ಪ್ರೋಟೀನ್ A2. ಈ ಪ್ರೋಟೀನ್ ಅಂದ್ರೆ ದೇಸಿ ಗೋವಿನ ಹಾಲು ನಾವು ಸೇವಿಸೋದ್ರಿಂದ ಕ್ಯಾನ್ಸರ್ ಬರಲ್ಲ, ಬ್ಲಡ್ ಪ್ರೆಷರ್ ಬರಲ್ಲ, ಮತ್ತೆ ಹೃದಯಕ್ಕೆ ಸಂಬಂಧಪಟ್ಟಂತ ಯಾವುದೇ ರೋಗಗಳು ಬರಲ್ಲ ಅಂತೇಳಿ ಕೀತ್ ವುಡ್ಫರ್ಡ್ ನ್ಯೂಜಿಲೆಂಡ್ ದೇಶದ ವಿಜ್ಞಾನಿ ಹೇಳಿದ. ಹೀಗಾಗಿ ಇದನ್ನ ತಪ್ಪಿಸ್ಬೇಕು ಅಂತಂದ್ರೆ ನಾವು ಪ್ಯಾಕೆಟ್ ಹಾಲು ಕುಡಿಬಾರ್ದು, ದೇಸಿ ಗೋವಿನ ಹಾಲನ್ನೇ ಕುಡಿಬೇಕು. ಜರ್ಸಿ HF ಆಕಳಲ್ಲ, ಆಕಳ ತರ ಕಾಣುವಂತ ಪ್ರಾಣಿ.